ಓ ಅಜಯ್ ಅಣ್ಣ ನೋಡಿದೆ.
ಗುರು ಫೈನಲಿ ಅರ್ಧ ಲೋಡ್ ಆಗೈತೆ. ಟಾರ್ಪಲ್ ಬಿಸಿಲಿಗೆ ಹಾಕ್ಬಿಟ್ಟಿದ್ದೀನಿ ಗುರು. ಗುರು ಇವತ್ತು ಲೋಡ್ ಎಲ್ಗಪ್ಪ ಅಂತೇಳಿ ಬಿಜಾಪುರ ಒನ್ ಅಂತೇಳಿ ಇಲ್ಲೇ ದಾಬಸ್ಪೇಟೆ ಚಾಮಂಗಳ ಹತ್ರ ಲೋಡಿಂಗು. ಒಬ್ಬನೇ ಹೊರಟಿದ್ದೀನಿ. ಟೀ ಕುಡ್ತಾ ಬೆಳ ಬೆಳಿಗ್ಗೆನೆ ಟೀ ಕುಡ್ಬಿಟ್ಟು ಹೊರಡ್ಬೇಕು ಗುರು. ಸಿಕ್ಕಾಪಟ್ಟೆ ಮಳೆ ಬಂದಿದ್ದು ಮೊನ್ನೆ ಎಲ್ಲ ಟಾರ್ಪಲೆಲ್ಲ ಬಿಸ್ತೆ. ಆ ಮಾವಿನಕಾಯಿ ಟ್ರಿಪ್ ಆದಮೇಲೆ ಇದೇ ಫಸ್ಟ್ ಟ್ರಿಪ್ಪು ನೋಡಿ. ಎಲ್ಲ ಐಟಮ್ ಗಾಡಿಗೆ ಇಟ್ಕೊಂಡಿದ್ದೀನಿ ಗುರು. ಇವಾಗ ನಿಯರ್ ಶಿವಗಂಗೆ ಹತ್ರ ಇದ್ದೀನಿ ನೋಡಿ. ಬೆಳ ಬೆಳಿಗ್ಗೆ ಯಾವ ಥರ ಐತೆ ವೆದರ್. ಏನೇ ಆದರೂ ಗುರು ನಮ್ಮೂರು ನಮಗೆ ಸರಿ ಸರಿ. ರೋಡ್ ಮಾತ್ರ ರೆಡಿ ಮಾಡಿಲ್ಲ ಗುರು. ಇಲ್ಲಿ ಕುದೂರಿಂದ ದಾಬಸ್ಪೇಟೆ ತನಕ ರೋಡೇ ಚೆನ್ನಾಗಿಲ್ಲ. ಅದು ಯಾವಾಗ ರೋಡ್ ರೆಡಿ ಮಾಡ್ತಾರೋ. ಎಲ್ಲ ಗೆಲ್ಲೋರು ಗೆಲ್ತಾನೆ ಇವರೇ ಎಲೆಕ್ಷನ್ಗಳಲ್ಲಿ, ರೋಡ್ ಅಂತೂ ರೆಡಿ ಮಾಡಿಸ್ತಾ ಇಲ್ಲ ನೋಡಿ ಗುರು. ಇವಾಗ ದಾಬಸ್ಪೇಟೆ ಎಂಟ್ರಿ ಆಗಿದ್ದೀನಿ. ಇಲ್ಲಿ ಎಲ್ಲ ನಾನು ನಾಷ್ಟ ಪಟ್ಟು ಪಾರ್ಸಲ್ ತಗೊಂಡು ಹೋಗ್ಬೇಕು. ನಾ ಅಲ್ಲಿಗೆ ಹೋದ್ರೆ ಏನು ಸಿಗಲ್ವಂತೆ. ಇಲ್ಲಾಂದ್ರೆ ನೆನ್ನೆನೇ ಅರ್ಧ ಲೋಡ್ ಆಗಿರೋದು. ಫಸ್ಟು ಒಂದು ಟಾರ್ಪಲ್ಲು ಒಂದು ಕಮಾನ ಕಮಾನ್ ಹಾಕ್ಸ್ಬೇಕು ಗುರು. ಇಲ್ಲ ಮಳೆ ಟೈಮಲ್ಲಿ ಓಡ್ಸೋಕ್ಕಾಗಲ್ಲ ಗುರು. ಇವಾಗ ಫ್ಯಾಕ್ಟ್ರಿ ಹತ್ರ ಬಂದೆ ನೋಡಿ, ಇದೇ ಫ್ಯಾಕ್ಟ್ರಿ. ಮುಂದಕ್ಕೆ ಹೋಗಿ ರಿವರ್ಸಾಗಿ ಹೊಡ್ಕೊಬೇಕು ಗುರು, ಲಾಂಗಾಗಿ ಹೊಡ್ಕೊಬೇಕಂತೆ, ಇಲ್ಲ ಕಟ್ಟಾಗಲ್ಲಂತೆ. ಹೆಂಗೆ ಹೋದ್ರೂ ಕಟ್ಟಾಗಲ್ಲ ಗುರು. ಗುರು ಈಗ ಕಮಾನ್ ಮೇಲೆ ಡೋರ್ ಬಿಚ್ಚಿದ್ದೀನಿ. ಆದರೆ ಟಾರ್ಪಲ್ ಇಲ್ಲ, ಟಾರ್ಪಲ್ ತಗೊಂಬಂದೆ ನೋಡಿ. ಎಲ್ಲ ಆಲ್ರೆಡಿ ರೆಡಿ ರೆಡಿ ಆಗವೆ. ಏನಪ್ಪ ನೋಡಿ, ಇನ್ನೊಂದು ನೆಕ್ಸ್ಟು ಇಲ್ಲೊಂದು ಅಲ್ಲೊಂದು ಸೀಲ್ ಹಾಕ್ಬಿಟ್ಟು ಇದು ಮಾಡ್ತಾರೆ ಗುರು. ಫೈನಲಿ ಅರ್ಧ ಲೋಡ್ ಆಗೈತೆ. ಟಾರ್ಪಲ್ ಬಿಸಿಲಿಗೆ ಹಾಕ್ಬಿಟ್ಟಿದ್ದೀನಿ ಗುರು. ಟಾರ್ಪಲ್ ಎಲ್ಲ ಲೆವೆಲ್ ಮಾಡಿ ಮ್ಯಾಗಡೆ ಆಂಗಲ್ ಹಾಕೊಂಡು ಹಾಕೊಬೇಕು. ಮಳೆ ಬೇರೆ ಬರಂಗೈತೆ. ಯಾವ ಲೋಡ್ ಮಾಡ್ತಾರೆ ಗುರು ನೋಡಿ, ಇಷ್ಟು ಲೋಡ್ ಆಗೈತೆ ಗುರು. ಫ್ರಂಟಲ್ಲಿ ಹೈಟ್ ಕಮ್ಮಿ ಮಾಡಿ ಬ್ಯಾಕಲ್ಲಿ ಹೈಟ್ ಮಾಡ್ತೀನಿ, ಯಾಕಂದರೆ ಫ್ರಂಟ್ ಲೋಡ್ ಗಾಡಿ ಓಡ್ಸೋಕ್ಕಾಗಲ್ಲ ಅದಕ್ಕೆ. ನೋಡಿ ಇಷ್ಟೈತೆ, ಇಷ್ಟು ಮಾಡಿಬಿಟ್ರೆ ನನ್ನ ಸೂಪರ್ವೈಸರ್ ಅಣ್ಣ. ಹ್ಞೂ ಅಣ್ಣ ಜುಟ್ಟು ಹೆಂಗೆ ಬಿಟ್ಟನಂತೆ ಹೆಂಗೆ ಬಿಟ್ಟವನೆ. ಗುರು ಫೈನಲಿ ಟಾರ್ಪಲ್ ಹಾಕಿದ್ದಾಯಿತು, ಇವಾಗ ಹೊರಟಿದ್ದೀನಿ.
ಗುರು ಇನ್ನೇನು ಲೋಡಿಂಗ್ ಪಾಯಿಂಟಿಂದ ಹೊರಡಬೇಕು ಅನ್ನೋ ಅಷ್ಟರಲ್ಲಿ ಇಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಆದರೆ ತ್ಯಾಮಗೊಂಡ್ಲವ್ರಂತೆ. ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿರೋ, ಬರ್ಬೇಕಾದ್ರೆ ಬಂದು ಮಾತಾಡ್ಸ್ಕೊಂಡು ಹೋದ್ರು. ಗುರು ಈಗ ಫೈನಲಿ ತ್ಯಾಮಗೊಂಡ್ಲು ಬಿಟ್ಟು ದಾಸಪೇಟೆ ಕಡೆಗೆ ಎಂಟ್ರಿ ಆಗಿದ್ದೀನಿ. ಇನ್ನು ಮುಂದೆ ಹೋಗಿ ರೈಟ್ ತಗೊಂಡು ಲೆಫ್ಟ್ ತಗೊಂಡು ಹೋದ್ರೆ ಹೈವೇಗೆ ಸೀದಾ ದಾಸಪೇಟೆ, ಅಲ್ಲಿಂದ ರೈಟ್ ತಗೊಂಡೋದ್ರೆ ಮಾಮೂಲಿ. ಈಗ ನಮ್ಮ ಫ್ರೆಂಡ್ ಒಬ್ಬರು ಕಾಯ್ತಾ ಇದ್ದಾರೆ, ಅವನ್ನ ಹಂಗೆ ಮಾತಾಡ್ಸ್ಕೊಂಡು. ಫಸ್ಟು ನಾನು ಸೇಲ್ಸ್ ಮ್ಯಾನ್ ಕೆಲಸ ಮಾಡ್ತಾಯಿದ್ದೆ, ಅವಾಗೆಲ್ಲ ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದಿದ್ದು. ಬನ್ನಿ ಅಲ್ಲಿ ಹೋಗಿ ಸಿಗೋಣ. ದಾಸಪೇಟೆಯಲ್ಲಿ ನಮ್ಮ ಫ್ರೆಂಡ್ ಸಿಕ್ಕಿದ, ಅವ್ನ ಮದುವೆ ಅಂತೆ. ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಹಂಗೆ ಜ್ಯೂಸ್ ಕುಡ್ಕೊಂಡು ಹೊಸ ಗುರು ನಮ್ಮ ಸಂದೀಪ ಬಂದ, ಹೋಗಿ ಟೀ ಕುಡಿ ಕುಡ್ಕೊಂಡು ಹೋಗ್ಬೇಕು. ಗುರು ತುಮಕೂರಾದ ನಮ್ಮ ಸಂದೀಪ್ ಸಿಕ್ಕವನೆ, ಮಾತಾಡ್ತಾ ಇದೀವಿ. ಹಾಗೆ ಇನ್ನೊಬ್ರು ಸಬ್ಸ್ಕ್ರೈಬರ್ ಸಿಕ್ಕವ್ರೆ.
ಓ ಅಜಯ್ ಅಣ್ಣ ನೋಡಿದೆ.
ನೋಡಿ ಬಿಡು ಗುರು. ತುಮಕೂರು ಎಂಟ್ರಿ ಆಗ್ತಿದ್ದಂಗೆ ಸಿಕ್ಕಾಪಟ್ಟೆ ಮಳೆ ಬಂದಾಯ್ತು ಗುರು. ಟಾರ್ಪಲ್ ಹಾಕಣಿಗೆ ಸರೋಯ್ತು, ಇಲ್ಲಾಂದ್ರೆ ದೇವ್ರನೇ ಆಗ್ತಾ ಇರ್ಲಿಲ್ಲ ನೋಡಿ ಗುರು. ಮಳೆ ಟೈಮಲ್ಲಂತೂ ಎ ಸಿ ಇದ್ದರೆ ಒಳ್ಳೇದು ಗುರು, ಯಾಕಂದರೆ ರೋಡ್ ಕ್ಲಿಯರಾಗಿ ಕಾಣಿಸ್ತಾ ಇದೆ ಎ ಸಿ ಹಾಕೊಂಬಿಟ್ರೆ. ನೋಡಿ ಫುಲ್ಲು ಮಳೆ, ಹಂಗೂ ಎ ಸಿ ಹಾಕಿದ್ದಕ್ಕೆ ಸ್ವಲ್ಪ ರೋಡನ್ನ ಕ್ಲೀನಾಗಿ ಕಾಣಿಸ್ತಾ ಇದೆ ನೋಡಿ. ಫುಲ್ಲು ಮಳೆನೇ ಗುರು. ಗುರು ಇವಾಗ ಚಿತ್ರದುರ್ಗ ಹತ್ತತ್ರ ಬಂದಿದ್ದೀನಿ, ಇನ್ನೂ ಮಳೆ ನಿಂತಿಲ್ಲ ಗುರು. ತುಮಕೂರಲ್ಲಿ ಸ್ಟಾರ್ಟ್ ಆಗಿದ್ದು ಮಳೆ, ಇನ್ನೂ ಮಳೆ ಕಮ್ಮಿ ಆಗಿಲ್ಲ ಗುರು. ಇವಾಗ ಹೊಸಪೇಟೆ ಸರ್ಕಲಲ್ಲಿ ಇದ್ದೀನಿ. ಫಸ್ಟ್ ಹೋಗಿ ಊಟ ಮಾಡೋ ಗುರು. ಊಟ ಮಾಡಿ ಆಮೇಲೆ ಮುಂದೆ ಬಂಕ್ ಐತೆ ಒಂದು, ಎಚ್ ಪಿ ಬಂಕು, ಅಲ್ಲಿ ಡೀಸೆಲ್ ಹಾಸ್ಕೊಂಡು ಹಂಗೆ ಹೋಗ್ಬೇಕು. ಈಗೆಲ್ಲಪ್ಪ ಊಟ ಮಾಡೋಕೆ ನಿಲ್ಸೋದು ಅಂದರೆ ನಮ್ಮ ಅಜಯ್ ಅವ್ರದ್ದು ಅವ್ರ ರಿಲೇಷನ್ ಅಂತೆ. ಒಂದ್ಸತಿ ಟೀ ಕೊಟ್ಟು ಟೀ ಕುಡ್ದಿದ್ದು ಅಲ್ಲೇನೆ ಅಜಯ್ ಇದ್ದಾಗ. ಇವಾಗ ಹೊಸಪೇಟೆ ಟೋಲ್ ಹತ್ರ ಟೀ ಕುಡಿಯೋಣ ಅಂತ ಹಾಕ್ದು, ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು ನೋಡಿ. ಮಳೆ ಕಮ್ಮಿನೇ ಆಗಿಲ್ಲ ಗುರು. ಗುರು ಇವಾಗ ಬಿಜಾಪುರ ಎಂಟ್ರಿ ಆದೆ, ಇನ್ನೊಂದು ಹತ್ತು ಕಿಲೋಮೀಟ್ರ್ ಐತೆ ಗುರು ಅನ್ಲೋಡಿಂಗ್ ಪಾಯಿಂಟು. ನೋಡಿ ಅಲ್ಲಿ ಇಲ್ಲಿಂದ ಹಾಕೋನು ಮಳೆನೇ ಕಮ್ಮಿನೇ ಆಗಿಲ್ಲ. ಇವಾಗ ಸೀದಾ ಹೋಗಿ ಪಾಯಿಂಟ್ಗೆ ಹೋಗಿ ಮಲ್ಕೊಂಬಿಟ್ರೆ ಒಳ್ಳೆ ನಿದ್ದೆ ಹೋಗ್ತದೆ ಗುರು. ನೋಡಿ ಎಲ್ಲ ಶಾಂತವಾಗಿ ಮಲ್ಗೋರೆ, ನಾವು ಮಾತ್ರ ಗಾಡಿ ಓಡಿಸ್ತಾ ಇದೀವಿ ಗುರು. ಅಲ್ಲಿ ಖಾಲಿ ಮಾಡ್ಕೊಂಡು ಸೀದಾ ಟ್ರಾನ್ಸ್ಪೋರ್ಟ್ ಹತ್ರ ಒಂದು ಗಾಡಿ ಹಾಕಿದೆ. ನಮ್ಮ ಎಸ್ ಆರ್ ಶಶಿ ಅಣ್ಣ ಸಿಕ್ಕಿದ್ರು ಬಿಜಾಪುರ ಅವರು. ಅವ್ರು ಹಂಗೆ ಟ್ರಾನ್ಸ್ಪೋರ್ಟ್ ಹತ್ರ ಕರ್ಕೊಂಡು ಊಟ ಗೀಟ ಮಾಡ್ಕೊಂಡು ನೋಡಿ ಮುಂದೆ ಹೋಗ್ತಾರೆ ಅಣ್ಣವರು. ಈಗ ಟ್ರಾನ್ಸ್ಪೋರ್ಟ್ ಹತ್ರ ಹೋಗ್ತಾ ಇದ್ದೀವಿ, ಆ ಗಾಡಿ ನಂಬರ್ ಎಂಟ್ರಿ ಮಾಡ್ಸೋಣ ಅಂತೇಳಿ. ನೋಡಿ ನಮ್ಮ ಗಾಡಿ ಹಾಗೆ ಈ ಕಡೆ ಪಾರ್ಕಿಂಗಲ್ಲಿ ಹಾಕಿದ್ದೀವಿ, ಆ ಅಣ್ಣನ ಗಾಡಿ ಅಲ್ಲಿ ಪಕ್ಕದಲ್ಲೈತೆ. ಹಾಗೆ ಅಲ್ಲೇ ಊಟ ಮಾಡ್ಕೊಂಡು.